ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ನಾನು ಮಾಡ್ತಿರೋ ರೆಸಿಪಿ ಬಂದು ಹೋಟೆಲ್ ಸ್ಟೈಲಿಯಲ್ಲಿ ಬೀಟ್ರೂಟ್ ಪಲ್ಯ ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಸಣ್ಣಗೆ ಹಚ್ಕೊಂಡಂಥ ಬೀಟ್ರೋಟು ಒಂದು ಕೆ ಜಿಯಷ್ಟು, ನೂರೈವತ್ತು ಗ್ರಾಮ್ ಅಷ್ಟು ಕಡಲೆಬೇಳೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸಣ್ಣದಾಗಿ ಹಚ್ಚಿಟ್ಕೊಂಡಂಥ ಹಸಿಮೆಣಸಿನ್ಕಾಯಿ ಮೂರು, ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂತಹ ಟೊಮೆಟೊ ಒಂದು, ಸಣ್ಣದಾಗಿ ಹಚ್ಚಿರುವಂತಹ ಎರಡು ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಹುರಿದಿರುವಂತಹ ಕಡಲೆ ಬೀಜ, ಸ್ವಲ್ಪ ಹುರಿಗಡಲೆ, ಖಾರದ ಪುಡಿ ಸ್ವಲ್ಪ, ಧನಿಯಾ ಪುಡಿ ಸ್ವಲ್ಪ, ಅರಿಶಿನ ಪುಡಿ ಸ್ವಲ್ಪ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದಿನ ನೆಲ್ಲಿಕಾಯಿ ಅಷ್ಟು ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೀನಿ, ಉಪ್ಪು, ಸ್ವಲ್ಪ ಬೆಲ್ಲ, ಕರಿಬೇವು, ಕೊತ್ತಂಬರಿ, ಎಣ್ಣೆ. ಈಗ ಹೇಗೆ ಮಾಡೋದಂತ ನೋಡೋಣ. ನಾನು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ನಾನು ಬೀಟ್ರೋಟ್ ಹಚ್ಚಿಟ್ಕೊಂಡಿರೋಂಥ ಬೀಟ್ರೋಟ ಚೆನ್ನಾಗಿ ವಾಶ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇದ್ರ ಜೊತೆನೆ ಕಡಲೆಬೇಳೆನೂ ಹಾಕೋಣ. ನಾನು ತಗೊಂಡಂಥ ಕಡಲೆಬೇಳೆನೆ ಎರಡು ಸರಿ ಚೆನ್ನಾಗಿ ತೊಳೆದು ಹಾಕ್ತಾಯಿದ್ದೀನಿ. ಬೀಟ್ರೋಟ್ ಜೊತೆನೆ ಕಡಲೆಬೇಳೆನೂ ಹಾಕೋಣ. ಇದಕ್ಕೆ ಸ್ವಲ್ಪ ನೀರು ಹಾಕೋಣ, ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ನೀರು ಹಾಕೋಣ. ನೀರು ಹಾಕಿ ಕಡಲೆಬೇಳೆ ಮತ್ತು ಬೀಟ್ರೋಟ ಮಿಕ್ಸ್ ಮಾಡೋಣ. ಕಡಲೆಬೇಳೆನೂ ಬೀಟ್ರೋಟು ಚೆನ್ನಾಗಿ ಮಿಕ್ಸ್ ಆಗಲಿ. ಮೇಲೇ ಕಡಲೆಬೇಳೆ ಇದ್ದರೆ ಕಡಲೆಬೇಳೆ ನೀಟಾಗಿ ಬೇಯಲ್ಲ, ಹಾಗಾಗಿ ಎರಡು ಮಿಕ್ಸ್ ಮಾಡೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ತರಕಾರಿ ಹಿಡೀಲಿ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ಒಂದಿಟ್ಟು ಕ್ಲೋಸ್ ಮಾಡಿ ಒಂದು ವಿಶಿಲ್ ಹೊಡೆಸ್ಕೊಬರೋಣ. ಬೀಟ್ರೋಟ್ ಬೇಯೋಷ್ಟೊತ್ತಿಗೆ ನಾವು ಕಡಲೆ ಬೀಜ ಮತ್ತು ಹುರ್ಗಡ್ಲೆನೇ ಪೌಡ್ರ್ ಮಾಡ್ಕೊಬರೋಣ. ಈಗ ಚಿಕ್ಕದು ಜಾರ್ ತಗೊಂಡು ಆ ಜಾರ್ಗೆ ನಾನು ಹುರಿದಿರುವಂಥ ಕಡಲೆ ಬೀಜ ಮತ್ತು ಹುರುಗಡಲೆ ಇದನ್ನು ಹಾಕಿ ಪೌಡ್ರು ಮಾಡ್ಕೊಬರೋಣ. ಇದು ಹಾಕಿದ್ರೆ ತುಂಬ ಟೇಸ್ಟಾಗಿರ್ತದೆ ಪಲ್ಯ, ಹಾಗಾಗಿ ಇದು ವಿಶೇಷ. ಇವತ್ತು ನಾನು ರುಬ್ಬಿರುವಂಥ ಹುರುಗಡಲೆ ಮತ್ತು ಕಡಲೆ ಬೀಜದ ಪೌಡ್ರು ಸಿದ್ಧವಾಗಿದೆ ನೋಡಿ. ಇದು ಸೊ ತರಿ ತರಿಯಾಗಿ ರುಬ್ಕೋಬೇಕು, ಜಾಸ್ತಿ ನುಣ್ಣು ರುಬ್ಬಬಾರ್ದು, ತರ್ತರಿಯಾಗಿ ಇರಬೇಕು. ಅಂದರೆ ಮುಕ್ಕಾಲು ಭಾಗ ಅಷ್ಟು ಪೌಡ್ರ್ ಆಗಿರಬೇಕು, ಅಷ್ಟಾದರೆ ಸಾಕಾಗಿರುತ್ತೆ. ಈಗ ಅಷ್ಟಾಗಿದೆ ನೋಡಿ. ಕುಕ್ಕರ್ ಏರೆಲ್ಲ ಔಟ್ ಆಗಿದೆ. ಒಂದು ವಿಸಿಲ್ ಹೊಡ್ಸಿದೆ. ಈಗ ಇದನ್ನು ಓಪನ್ ಮಾಡೋಣ. ನಾನು ಜಾಸ್ತಿ ನೀರೇನು ಹಾಕಿಲ್ಲ, ತರಕಾರಿ ಬೇಯಕ್ಕಷ್ಟೇ ನೀರು ಹಾಕಿರೋದು. ಈಗ ಅದನ್ನು ಸೋಸ್ಕೊಳ್ಳೋಣ. ಸೋಸೋಣ ಈ ಥರ ನೀರೆಲ್ಲ ಚೆನ್ನಾಗಿ ಸಪ್ರೇಟ್ ಮಾಡೋಣ, ಆಗ ಪಲ್ಯ ಚೆನ್ನಾಗಿರುತ್ತೆ, ನೀರು ಬಿಡಬಾರ್ದು. ಇದೇ ರಸಮಲ್ಲಿ ನಾವು ಬೀಟ್ರೋಟ್ ರಸಮ್ ಆದರೂ ಮಾಡ್ಬೋದು, ಇಲ್ಲ ಬೀಟ್ರೋಟ್ ಸೂಪ್ ಆದರೂ ಮಾಡ್ಬೋದು. ಈ ರಸನ ವೇಸ್ಟ್ ಮಾಡಬೇಡಿ. ಎಲ್ಲ ಸೋಸಿ ಸಪ್ರೇಟ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಅಷ್ಟು ನೀರು ಉಳ್ಕೊಂಡೈತೆ. ಅಷ್ಟು ನೀರಲ್ಲಿ ನೀವು ರಸಮ್ ಆದರೂ ಮಾಡ್ಕೋಬೋದು, ಇಲ್ಲ ಸೂಪ್ ಆದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಬೀಟ್ರೋಟ್ ರಸಮು. ಬಾಣಲಿ ಬಿಸಿಯಾಗಿದೆ. ಇದಕ್ಕೆ ನಾನು ಎಣ್ಣೆ ಜಾಸ್ತಿ ತಗೊಳಲ್ಲ, ಯಾಕಂದರೆ ಕ್ಯಾರೆಟ್ ಬೀಟ್ರೋಟ ಬೇಯಿಸಿದ್ದೀನಲ್ವ, ಹಂಗಾಗಿ ಎಣ್ಣೆ ಏನು ಜಾಸ್ತಿ ತಗೊಳಲ್ಲ. ಒಂದು ಫಿಫ್ಟಿ ಗ್ರಾಮ್ ಎಮ್ ಎಲ್ ಅಷ್ಟು ಎಣ್ಣೆ ಹಾಕಿದ್ರೆ ಸಾಕಾಗುತ್ತೆ. ಅಷ್ಟು ಎಣ್ಣೆ ಹಾಕೋಣ.
ಎಣ್ಣೆ ಬಿಸಿಯಾಗಿದೆ. ನಾನು ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇವತ್ತು ನಾನು ಯಾವುದು ರುಬ್ಬಿ ಮಾಡ್ತಾಯಿಲ್ಲ, ಹಾಗಾಗಿ ಎಲ್ಲ ಡೈರೆಕ್ಟ್ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರ್ತದೆ ಈ ಥರ ಮಾಡಿದರೆ. ರುಬ್ಬಿ ಮಾಡಿದರೆ ಚೆನ್ನಾಗಿರುತ್ತೆ, ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ. ಈಗ ನಾನು ಕರಿಬೇವು ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು. ನಾನು ಹಾಕಿರುವಂಥ ಸಾಸಿವೆ, ಜೀರಿಗೆ, ಕರಿಬೇವು ಚೆನ್ನಾಗಿ ಎಣ್ಣೆಗೆ ಚಟಪಟ ಅಂತಿದೆ. ಈಗ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗಲಿ, ಜಾಸ್ತಿ ಏನು ಬ್ರೌನು ಆ ಕಲರ್ ಬರೋದೇನು ಬೇಡ, ಲೈಟಾಗಿ ಹಸಿ ವಾಸನೆ ಎಲ್ಲ ಹೋದರೆ ಸಾಕಾಗುತ್ತೆ. ನೋಡಿ, ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಅದು ಅಷ್ಟೇ ಹಸಿ ವಾಸನೆ ಹೋದರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಬೀಟ್ರೂಟ್ ಪಲ್ಯ ಮಾಡ್ಕೊಂಡು ತಿಂತಾಯಿದ್ರೆ ಚಪಾತಿ ಜೊತೆ ಮತ್ತು ಅನ್ನದ ಜೊತೆ. ಹೋಟೆಲಲ್ಲೆಲ್ಲ ಕೊಡ್ತಾ ಇರ್ತಾರೆ ನೋಡಿ, ಅನ್ನದ ಜೊತೆ ಸೈಡಾಗೆ ಇದು ಒಂಥರ ಪಲ್ಯ ಕೊಡ್ತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ಇವತ್ತು ನಾನು ಮನೇಲಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನೀಗ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾನು ಖಾರದ ಪುಡಿನ ಹಾಕೋದ್ರಿಂದ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ, ಜಾಸ್ತಿನ ಹಾಕಿಲ್ಲ. ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಸಣ್ಣಗೆ ಹಚ್ಕೊಂಡಿದ್ದೆ, ಅದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ತಗೊಂಡಂಥ ಒಂದು ಟೊಮೆಟೊನ ಹಾಕ್ತಾಯಿದ್ದೀನಿ. ನಾನು ಹುಣಸೆಹಣ್ಣು ಬಳಸೋದ್ರಿಂದ ಟೊಮೆಟೊ ಜಾಸ್ತಿ ಹಾಕಿಲ್ಲ, ಇಲ್ಲ ಹಾಕ್ದೇ ಇರ್ಬೋದು. ನಿಮಗೆ ಟೊಮೆಟೊ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಟೊಮೆಟೊ ಮತ್ತು ಹುಣಸೆಹಣ್ಣು ಎರಡು ಹಾಕಿದ್ದೀನಿ. ಹಂಗಾಗಿ ಒಂದು ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ ಟೊಮೆಟೊ ಹಾಕಿದ್ರೇ. ಚೆನ್ನಾಗಿ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಬೇಯಿಸಿ ಸಪ್ರೇಟ್ ಮಾಡಿದಂಥ ಬೀಟ್ರೋಟು ಮತ್ತು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೆಂದಿದ್ದು, ಜಾಸ್ತಿ ಹೊತ್ತೇನು ಬೇಯೋಕ್ಕೇನು ಅವಶ್ಯಕತೆ ಇರಲ್ಲ. ಒಂದು ಐದು ನಿಮಿಷಕ್ಕೆ ಪಲ್ಯ ರೆಡಿಯಾಗುತ್ತೆ ಬೇಯಿಸಿಟ್ಕೊಂಡ್ರೆ. ನಿಮಗೆ ಹಚ್ಚೋಕ್ಕೆ ಈಸಿ ಆಗಬೇಕಂದ್ರೆ ನೈಟೇ ಹಚ್ಚಿಟ್ಕೊಳ್ಳಿ, ಬೆಳಗ್ಗೆ ಲೇಟ್ ಆಗುತ್ತೆ ಅಂದರೆ ನೈಟ್ ಹಚ್ಚಿಟ್ಬಿಟ್ಟು ಒಂದು ಎರಡು ಮೂರು ಸರಿ ವಾಶ್ ಮಾಡಿ ಆ ನೀರು ಸಮೇತ ಇಟ್ಟರೆ ಬೆಳಗ್ಗೆ ಅದೇ ನೀರಲ್ಲಿ ನೀವು ತರಕಾರಿನ ಬೇಯಿಸ್ಕೋಬೋದು ಬೀಟ್ರೋಟ. ಇಲ್ಲ ಬೆಳಗ್ಗೆ ಹಚ್ಚುತ್ತೀನಿ ಅಂದರೆ ಬೆಳಗ್ಗೆನೇ ಹಚ್ಕೋಬೋದು. ಟೈಮ್ ಇರಲ್ಲ ಅಂದರೆ ನೈಟೇ ಹಚ್ಚಿ ನೀರಲ್ಲಿ ಹಾಕಿಟ್ರೆ ಅದೇ ನೀರು ಯೂಸ್ ಮಾಡ್ಕೋಬೋದು ತರಕಾರಿ ಬೇಯೋದಕ್ಕೆ. ಈ ಥರ ಹಚ್ಚಿ ಮಾಡೋದ್ರಿಂದ ತುಂಬ ಟೇಸ್ಟಾಗಿರ್ತೈತೆ. ತುರಿದು ಮಾಡ್ತಿದ್ದಾರೆ, ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ. ಮತ್ತು ಕೆಲವ್ರಿಗೆ ತುರಿದು ಮಾಡೋದೇ ಇಷ್ಟ ಇರುತ್ತೆ, ಅವರು ಅದೇ ಥರ ಮಾಡ್ಕೋಬೋದು. ಕೆಲವ್ರಿಗೆ ಈ ಥರ ಇಷ್ಟ ಇರ್ತೈತೆ. ಅವ್ರವ್ರಿಗೆ ಯಾವ್ಯಾವ ರೀತಿ ಬೇಕೋ ಆ ರೀತಿನ ಬೀಟ್ರೂಟ್ ಪಲ್ಯನ ಮಾಡ್ಕೋಬೋದು. ಈಗ ನಾನು ಈಗ ನಾನು ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ ಹಾಕ್ತೀನಿ. ನಾನು ಯಾವುದು ಇವತ್ತು ಮಸಾಲೆ ರುಬ್ಬಿಲ್ವಲ್ಲ, ಹಂಗಾಗಿ ಎಲ್ಲ ಡೈರೆಕ್ಟ್ ಹಾಕ್ತಿದ್ದೀನಿ. ನೀವೆಲ್ಲ ರುಬ್ಕೊಂಡು ಮಾಡ್ಕೋಬೋದು, ಬಟ್ ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ. ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಲ್ವ, ಹಂಗಾಗಿ ಖಾರದ ಪುಡಿ ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡೋಣ.
ಈಗ ನಾನು ನೆನೆಸಿಟ್ಟಿರುವಂಥ ಹುಣಸೆಹಣ್ಣಿನ ರಸ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಹುಣಸೆಹಣ್ಣಿನ ರಸ, ಜಾಸ್ತಿ ಬೇಡ. ಒಂದು ನೆಲ್ಲಿಕಾಯಿಯಷ್ಟು ನೆನೆಸಿದ್ದೆ, ಅದನ್ನು ರಸ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಜ್ಯೂಸಿಯಾಗಿ ಬೇಕಂದರೆ ಬೀಟ್ರೂಟ್ ಬೇಯಿಸಿರ್ತೀವಲ್ಲ, ಅದೇ ನೀರೇ ಯೂಸ್ ಮಾಡ್ಕೋಬೋದು. ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಇವತ್ತು ಯಾವುದು ನೀರು ಯೂಸ್ ಮಾಡ್ತಾಯಿಲ್ಲ, ಹುಣಸೆಹಣ್ಣಿನ ರಸ ಅಷ್ಟೇ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನೀಗ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಬೌಲಷ್ಟು, ಜಾಸ್ತಿ ಏನಿಲ್ಲ, ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ ತುರಿ. ಸ್ವಲ್ಪ ಉಪ್ಪು ಹಾಕೋಣ. ಆಗಲೇ ನಾನು ಉಪ್ಪು ಹಾಕಿದ್ದೀನಿ, ಹಾಗಾಗಿ ಈಗ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ನಾನು ಬೀಟ್ರೂಟ್ ಬೇಯೋದಕ್ಕೆ ಹಾಕಿದ್ದೀನಿ, ಹಾಕಿದ್ದೆ. ಹಾಗಾಗಿ ಈಗ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕೋಣ, ಜಾಸ್ತಿ ಉಪ್ಪು ಹಾಕೋದು ಬೇಡ. ಉಪ್ಪು ಹಾಕಿದ್ಮೇಲೆ ಎಲ್ಲ ಮಿಕ್ಸ್ ಮಾಡೋಣ. ಮಸಾಲೆ ಜೊತೆ ಉಪ್ಪು ಹಿಡೀಲಿ, ಆಗ ಚೆನ್ನಾಗಿರುತ್ತೆ. ಇದಕ್ಕೇ ಸ್ವಲ್ಪ ಈಗ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ಬೇಕು ಅಡುಗೆಗೆ, ಯಾವುದೇ ಅಡುಗೆ ಆಗಲಿ ಸ್ವಲ್ಪ ಬೆಲ್ಲ ಹಾಕಿದರೆ ಟೇಸ್ಟೇ ಬೇರೆ ಥರ ಇರುತ್ತೆ. ಹಾಗಾಗಿ ಜಾಸ್ತಿ ಏನು ಹಾಕೋದು ಬೇಡ, ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಎಲ್ಲ ಮಿಕ್ಸ್ ಮಾಡಿ ಒಂದೆರಡರಿಂದ ಮೂರು ನಿಮಿಷ ಮಿಕ್ಸ್ ಕ್ಲೋಸ್ ಮಾಡಿ ಬೇಯಿಸೋಣ. ಆಗ ಮಸಾಲೆ ಎಲ್ಲ ತರಕಾರಿಗೆ ಹಿಡಿಯುತ್ತೆ, ಪಲ್ಯ ಸೂಪರಾಗಿರುತ್ತೆ ಬೀಟ್ರೂಟ್ ಪಲ್ಯ. ಎರಡರಿಂದ ಮೂರು ನಿಮಿಷ ಬೆಂದಿದೆ. ಈಗ ಓಪನ್ ಮಾಡಿ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಬೀಟ್ರೂಟ್ ಪಲ್ಯ. ಈಗ ನಾವು ಕ ಉರಿ ಕಮ್ಮಿ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದರೆ. ಲಾಸ್ಟಲ್ಲಿ ನಾನು ಸ್ವಲ್ಪ ಶೇಂಗಾ ಪೌಡ್ರು ಮತ್ತು ಹುರ್ಗಡ್ಲೆ ಎರಡು ಪೌಡ್ರು ಮಾಡ್ಕೊಂಡಿದ್ನಲ್ಲ, ಆ ಪೌಡ್ರ್ ಹಾಕ್ತಾಯಿದ್ದೀನಿ. ಈ ಥರ ಪೌಡ್ರ್ ಹಾಕಿ ಪಲ್ಯ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಅಷ್ಟೇ ಆರೋಗ್ಯಕರವಾಗಿರ್ತೈತೆ. ಕಡಲೆ ಕಡಲೆ ಬೀಜದಿಂದ ಮತ್ತು ಬೀಟ್ರೂಟಿಂದ ಒಳ್ಳೊಳ್ಳೆ ಪ್ರೋಟೀನ್ ಸಿಗುತ್ತಲ್ವ, ಹಂಗಾಗಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ಆಮೇಲೆ ನೀವು ಕಮೆಂಟ್ ಹಾಕ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಮೇಡಮ್ ಅಂತ. ಹಾಗೆ ಎಲ್ಲ ಮಿಕ್ಸ್ ಮಾಡೋಣ ಇದನ್ನು. ಪಲ್ಯ ninety percent ninety five percent ರೆಡಿಯಾಗಿದೆ. ಈಗ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಕೋಣ. ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡೋಣ. ಅದು ಅಷ್ಟೇ ಮಸಾಲೆ ಜೊತೆ ಮಿಕ್ಸ್ ಆದರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ನಾನು ಯಾವ ರೀತಿ ಬೀಟ್ರೂಟ್ ಪಲ್ಯನ ಮಾಡಿದೆ ಅಂತ. ನೀವು ಇದೇ ರೀತಿ ಬೀಟ್ರೂಟ್ ಪಲ್ಯ ಮಾಡೋದಕ್ಕೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಶೇಂಗಾ ಪೌಡ್ರ್ ಹಾಕೋದ್ರಿಂದ ಮತ್ತು ಹುಣಸೆಹಣ್ಣು ಬೆಲ್ಲ ಎಲ್ಲ ಹಾಕಿ ಈ ಥರ ತರಕಾರಿ ಹಚ್ಚಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಡಿಫ್ರೆಂಟಾಗಿರುತ್ತೆ. ಹೋಟೆಲಲ್ಲಿ ಇದೇ ರೀತಿ ಮಾಡೋದು, ಹಾಗಾಗಿ ನಾನು ಇದೇ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅಂಥವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿರುವಂಥ ವೀಡಿಯೋಸು ಫಸ್ಟೇ ನಿಮಗೆ ನೋಡೋದಕ್ಕೆ ಈಸಿ ಆಗುತ್ತೆ, ನೋಟಿಫಿಕೇಷನ್ ಬರುತ್ತೆ. ಹಂಗಾಗಿ ನೋಡೋದಕ್ಕೆ ತುಂಬ ಈಸಿಯಾಗಿರುತ್ತೆ. ಹೊಸ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇವತ್ತು ನಾನು ಮಾಡಿದಂಥ ಆರೋಗ್ಯಕರವಾದಂಥ, ರುಚಿಕರವಾದಂಥ ಮತ್ತು ಟೇಸ್ಟಿ ಆದಂತಹ ಬೀಟ್ರೂಟ್ ಪಲ್ಯನ ಚಪಾತಿಯೊಂದಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೀವು ಒಮ್ಮೆ ಇದೇ ರೀತಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.